ಚೆನ್ನಾಗಿದ್ಯಾ?
ಟಿ ವಿ ನೋಡುವಾಗ ನನ್ನ ಮಗಳು ಫ್ರೆಂಚ್ ಫ್ರೈಸನ್ನು ನೋಡಿದ್ಲಂತೆ. ಸರಿ ಅಮ್ಮ ನೀನು ಮನೇಲೇ ಮಾಡಿಕೊಡ್ತೀಯಾ ಮಾಡಿಕೊಡ್ತೀಯಾ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಹೇಳಿ ಇವತ್ತು ಮಾಡಿಕೊಡೋಣ ಅಂತ ಹೊರಟಿದ್ದೀನಿ. ಅದಕ್ಕೋಸ್ಕರ ನಾನು ಮೂರು ಆಲೂಗಡ್ಡೆಯನ್ನು ತಗೊಂಡು ಅದರ ಸಿಪ್ಪೆಯನ್ನು ಕ್ಲೀನಾಗಿ ತೆಗೆದುಬಿಟ್ಟು ತೊಳೆದು ನಂತರ ಈ ರೀತಿಯಾಗಿ ಫ್ರೆಂಚ್ ಫ್ರೈಸ್ಗೆ ಹೇಗೆ ಬೇಕೋ ಆ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಂಡಿದ್ದಾದಮೇಲೆ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಖಾರ ಪುಡಿಯನ್ನು ಹಾಕಿ ಮೊದಲನೇದಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ನಿಮಗೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬಹುದು. ಇದಾದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ನಂತರ ಅಲ್ಲೇ ಬಿಸಿಯಾಗಿ ಇರುವಂಥ ಎಣ್ಣೆಗೆ ಇದನ್ನು ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಕರಿಬೇಕಾಗತ್ತೆ. ನಾನಿಲ್ಲಿ ಕರಿಯುವಾಗ ಮಗಳಿಗಂತೂ ಅರ್ಜೆಂಟು ಅರ್ಜೆಂಟು ಅಮ್ಮ ಬೇಗ ಕೊಡು ಬೇಗ ಕೊಡು ಅಂತಾನೇ ಇದ್ಲು. ಸರಿ ಆಯಿತು ಇನ್ನೇನು ಎರಡು ನಿಮಿಷ ಅಂತ ನಾನು ಹೇಳ್ತಾ ಹೇಳ್ತಾ ಇಲ್ಲಿ ಕರ್ಕೊಡ್ತಾ ಇದ್ದೆ. ಸೊ ಈಗ ನೋಡಿ ಇಷ್ಟು ಚೆನ್ನಾಗಿ ಆಗಿಬಿಟ್ರೆ ಸಾಕು. ಈಗಾಗಲೇ ನಾನು ಉಪ್ಪು ಮತ್ತು ಖಾರ ಪುಡಿ ಹಾಕಿರೋದ್ರಿಂದ ಮೇಲಿನಿಂದ ಏನು ಬೇಕಾಗೋದಿಲ್ಲ. ಬಟ್ ಆದರೂ ನಿಮಗೆ ಬೇಕು ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಚಾಟ್ ಮಸಾಲವನ್ನು ಆ್ಯಡ್ ಮಾಡಿಕೊಂಡು ಎಲ್ಲವನ್ನು ಕ್ಲೀನಾಗಿ ಈ ರೀತಿಯಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ರುಚಿ ರುಚಿಯಾದ French fries ready to eat. ತುಂಬಾ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನನ್ನ ಮಗಳು ಏನಂದ್ಲು ನೀವೇ ನೋಡಿ.
ಹೆಂಗಿದೆ? ಚೆನ್ನಾಗಿದ್ಯಾ?